ತೋರಿಸಿ, ತಗೋತೀವಿ. ಅದೇನಾ? ಒಂದು ಕಂಟ ಇಸಿ ಅಮ್ಮ, ಅಮ್ಮ ಒಂದು ಕಂಟ ಇಸಿರಿ.
ನೋಡಿ ಇಲ್ಲಿ, ಅದೇ ಕಂಟಯಿಂದನಾ?
ಫೈನಲಿ ನಾನು ಅಕ್ಕನು ಗಿಡನ ತಗೊಂಡ್ವಿ. ಅಕ್ಕ ಮತ್ತೆ ಅಷ್ಟೊಂದು ಕೆರಿಬಾರ್ದು ಖುಷಿ. ನನ್ನ ಮಗನು ಟ್ರೈ ಮಾಡ್ತಾನಂತೆ.
ಅಮ್ಮ, ಅದಲ್ಲ ಬೊಮ್ಮ ಇಲ್ಲಿ.
ರಾಜ್. ಹಾಯ್, ಹಲೋ, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಇವಾಗ ನಾವೆಲ್ಲರೂ ಇದ್ದೀವಿ ಅಮ್ಮನ ಮನೆಯಲ್ಲಿ. ಹಿಂದಿನ ವಿಡಿಯೋನ ಯಾರಾದರೂ ನೋಡ್ಕೊಬಂದಿಲ್ಲ ಅಂದರೆ ನೋಡ್ಕೊಬನ್ನಿ. ನಿನ್ನೆ ವಿಡಿಯೋದಲ್ಲಿ, ಲಾಸ್ಟ್ ವಿಡಿಯೋದಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ ಏನಕ್ಕೆ ಬಂದಿದ್ವಿ ಅಂತ. ಸೊ ಅದನ್ನು ನಾನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಮಾರ್ನಿಂಗ್ ಎಷ್ಟು, ಆಲ್ರೆಡಿ 7:45 ಆಗಿದೆ. ನಾನು ಇವಾಗಷ್ಟೇ ಎದ್ದು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಎಲ್ಲರೂ ಏನು ಮಾಡ್ತಾ ಇದ್ದಾರೆ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ. ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಓಕೆ, ಇವಾಗ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಎಲ್ಲರೂ ಏನು ಮಾಡ್ತಾ ಇದ್ದಾರೆ ನೋಡ್ಕೊಂಡು ಬನ್ನಿ.
ನೋಡ್ಕೊ ಬನ್ನಿ.
ನಮ್ಮಪ್ಪ ಬೆಳಗ್ಗೆನೇ ಹೋಗ್ಬಿಟ್ಟು ಎಳ್ನೀರು ಕಿತ್ಕೊಬಂದವ್ರೆ. ಶಾಲಿ, ನಿನ್ಗ ನನ್ನ ತಂಗಿಗೆ ಕುಡ್ದ ಕುಡ್ಕಂಡ. ನಾನು ವೀಡಿಯೋ ಮಾಡೋಕೆಪ್ಪಲ್ ಕುಡ್ಕಂಡ ಬಸ್ದು ಇಟ್ಕೊಂಡಿದ್ಯಾ? ಇಲ್ಲಿ ನೋಡಿ, ನನ್ನ ಚಿಕ್ಕ ಮಗ ಒದ್ದಾಡ್ತವನೆ. ಇದು ಬಂದು ಈಗಲೇ ಏಳುವಂಗೆ ಕಾಣಿಸ್ತಾ ಇಲ್ಲ. ರಾಜ, ರಾಜ, ಅಜ್ಜಿ ಮನೇಲಿದ್ದರೆ 8 ಗಂಟೆ ಆದರೂ ಎದ್ದಿಲ್ಲ. ಅಷ್ಟಾಗ್ಲ ಚಾಪೆ ಹಾಸ್ಕೊಂಡು ಎಲ್ಲ ಮಲಗಿದ್ದು. ಇದೊಂಥರ ಇದು ಕ್ವಾಚು. ಇದು ಹಾಸ್ಟ್ಲಿಂದ ಬಂದು ಚೆನ್ನಾಗಿ ಕ್ವಾಚ್ ಕ್ವಾಚ್ ಕಾಡ್ತದೆ.
ಯಾಕಮ್ಮ?
ನನ್ನ ತಂಗಿ ಬಂದು ತಿಂಡಿಗೆ ರೆಡಿ ಮಾಡಿಕೊಡ್ತಾವಳೆ. ಮಾವಿನಕಾಯಿ ಚಿತ್ರನಾ?
ರೆಡಿ ಮಾಡ್ಬಿಡಿ, ಕುತ್ಕೊಬಿಡಿ ಎಲ್ಲ.
ಮಾವಿನಕಾಯಿ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊತಾವಳೆ. ನಾನು ಈಗ ಎದ್ದೆ, ಅವ್ರು ಆಲ್ರೆಡಿ ಎದ್ದು ಎಲ್ಲ. ಅಕ್ಕ ಒಳಗಡೆ ರೆಡಿ ಮಾಡ್ತಾವಳೆ. ಅನ್ನ ಮಾಡಿಟ್ಟವಳೆ ಚಿತ್ರಾನ್ನಕ್ಕೆ. ಅವಳು ಹುಳಿಗೆ ರೆಡಿ ಮಾಡಿಕೊಟ್ಟ ತಕ್ಷಣ ಒಗ್ಗರಣೆ ಮಾಡ್ತಾಳೆ. ಈಗ ಅವ್ರ ಮಕ್ಳುಗಳಿಗೆಲ್ಲ ಹಾಲು ಕಾಯಿಸಿ ಹಾಲು ರೆಡಿ ಮಾಡ್ತಾವಳೆ. ಪಪಚೆ ಎಲ್ಲ ಬೆಳಗಾನ ಕಸ್ತಾಗವೆ, ಎದ್ದ ತಕ್ಷಣ ಹಾಲು ಕುಡ್ಕಲಿ ಅಂತ ಅಲ್ವೇನಕ್ಕ?
ನಂಗೆ ಅವ್ವ ಯಾವ ಲೋಟದಲ್ಲಿ ಕೊಡ್ತಾಯಿತ್ತು ಆ ಲೋಟದಲ್ಲಿ ಕೊಡಿ. ಈ ಲೋಟದಲ್ಲಿ ಬೇಡ ನಂಗೆ, ಅಷ್ಟೊಂದು ದೊಡ್ಡದು ಬೇಡ. ಇಷ್ಟು ಸಣ್ಣದ್ರಲ್ಲಿ ಕೊಡಿ. ಯಾರು ಹಾಕೊಂಡಿದ್ದು ಮನೆ ಕಳಕ್ಕೆ?
ನಮ್ಮಮ್ಮ ಆಚೆ ಎಲ್ಲ ಕೆಲಸ ಮಾಡ್ಕೊತವ್ರೆ ಓಡಾಡ್ಕೊಂಡು ಓಡಾಡ್ಕೊಂಡು.
ಯಾರು ಹಾಕೊಂಡಿದ್ದು?
ಸೊ ಇದು ಈ ಸದ್ಯದ ಅಪ್ಡೇಟ್. ನೆಕ್ಸ್ಟು ಹೇಗಿರುತ್ತೆ ಏನು ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋ ಮಿಸ್ ಮಾಡದೆ ನೋಡಿ, ಆಯಿತಾ?
ಮೇಲೆ. ಘಮ ಘಮ ಮಾವಿನಕಾಯಿ ಚಿತ್ರಾನ್ನ ರೆಡಿ. ತಿನ್ಕೊಂಡು ಊರಿಗೆ ಹೊರಡೋದೆ. ರೆಸಿಪಿ ಬೇಕು ಅಂದರೆ ಕಮೆಂಟ್ ಹಾಕಿ, ರೆಸಿಪಿ ವಿಡಿಯೋನು ಮಾಡಿಸ್ತೀನಿ ನಮ್ಮ ಅಕ್ಕನ ಕೈಲಿ. ಅಲ್ವೇನಕ್ಕ? ಮಾವಿನಕಾಯಿ ರೆಸಿಪಿ ಅವ್ರು ಏನಾದರೂ ಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ರೆ ಮಾತ್ರ ಕಳ್ಸೋದು. ಸುಮ್ಮನೆ ಯಾಕೆ ರೆಸಿಪಿ ಕಳ್ಸಿಯಾ? ಅಲ್ವಾ ಗಾಯ್ಸ್? ನಿಮ್ಗೇನಾದರೂ ರೆಸಿಪಿ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ರೆಸಿಪಿನ ತಿಳಿಸ್ಕೊಡ್ತೀನಿ. ನಮ್ಮಕ್ಕ ತಿಳಿಸ್ಕೊಡ್ತಾಳೆ, ನಾನು ವೀಡಿಯೋ ಮಾಡಾಕ್ತೀನಿ. ಹಾಗೆ ಇವಾಗ ನೋಡ್ತಾ ಇದ್ದೀರಲ್ಲ, ನನ್ನ ಚಿಕ್ಕ ಮಗ ಅಲ್ಲಿ ಕಾಣಿಸ್ತಿದ್ದಾನ, ಹಸು ಹಾಲು ಕರಿತಿದ್ದಾನಲ್ಲ, ಎಸ್, ನನ್ನ ಚಿಕ್ಕ ಮಗ. ನಾನು ವೀಡಿಯೋ ಮಾಡ್ಕೊಳ್ಳೋ ಗ್ಯಾಪಲ್ಲಿ ಹೋಗಿ ಅವನು ನಮ್ಮ ದೊಡ್ಡಪ್ಪ ಅವ್ರ ಮನೆಯಲ್ಲಿ ತೋಟದಲ್ಲಿ ಕೌ ಫಾರ್ಮ್ನ ಮಾಡಿದ್ದಾರೆ. ಅಲ್ಲಿ ಎಲ್ಲ ಸೇರ್ಕೊಂಡು ಹಸು ಕರೀತಾ ಇದ್ರು ಅಂತ ಹೇಳಿ ಅವನು ಕೂಡ ಹಸು ಕರಿಯೋದಕ್ಕೆ ಹೋಗಿದ್ದಾನೆ. ಎಷ್ಟು ಚೆನ್ನಾಗಿ ಕರೀತವನೆ ನೋಡಿ. ಅವನು ಹಸು ಕರೀತಾ ಇರೋದನ್ನ ನಮ್ಮ ದೊಡ್ಡಪ್ಪನ ಮಗ ಅಂದರೆ ನಮ್ಮ ಅಣ್ಣ, ನಾನು ಹೆಂಗೋ ವೀಡಿಯೋಗೆ ಅಪ್ಲೋಡ್ ಮಾಡ್ತೀನಿ ಅಂತ ಆಲ್ಮೋಸ್ಟ್ ಎಲ್ರಿಗೂ ನಮ್ಮ ಫ್ಯಾಮಿಲಿಲಿ ಎಲ್ರಿಗೂ ಗೊತ್ತು. ಹಂಗಾಗಿ ಏನಾದರೂ ವಿಶೇಷವಾಗಿ ಏನಾದರೂ ನಡೀತೈತೆ, ನನ್ನ ಮಕ್ಕಳು ಏನಾದರೂ ಅಲ್ಲಿ ಇಲ್ಲಿ ಆಟ ಆಡ್ತಾ ಇದ್ದಾರೆ ಅಂತಂದರೆ ಅದನ್ನೆಲ್ಲ ವೀಡಿಯೋ ಗಿಡಿಯೋ ಮಾಡಿ ಏನಾದರೂ ಸ್ಪೆಷಲ್ ಅನ್ಸೋಂಥದ್ದು ಏನಾದರೂ ಐತೆ ಅಂದರೆ ವೀಡಿಯೋ ಮಾಡಿ ನನಗೆ ಹತ್ರದನ್ನ ಕ್ಲಿಪ್ಪಿಂಗ್ಸ್ಗಳನ್ನ ಸೆಂಡ್ ಮಾಡಿಕೊಡ್ತಾರೆ. ಸೊ ಅವನು ಹಾಲು ಕರಿಯೋದಕ್ಕೆ ಹೋಗಿದ್ದಾನೆ. ಅವನು ಹಾಲು ಕರಿಯೋದನ್ನು ನಮ್ಮ ದೊಡ್ಡಪ್ಪನ ಮಗ ನಮ್ಮ ಅಣ್ಣ ನನಗೆ ವೀಡಿಯೋನ ಮಾಡಿ ಶೇರ್ ಮಾಡಿದ್ದ. ನೋಡು ನಿನ್ನ ಮಗ ಏನು ಮಾಡ್ತವನೆ, ಹಸು ಕರಿಯಕ್ಕೆ ಬಂದವನೆ, ಹಸು ಕರಿತಾವನೆ ನೋಡು ಅಂತ ಅಂದ್ಬಿಟ್ಟು. ಕಾಟ್ಲೆ ಅದಕ್ಕೆ ಕರಿಯಕ್ಕೆ ಬರಲ್ಲ, ಆದರೂ ಕುತ್ಕೊಂಡು ಆ ಕಡೆ ಕುತ್ಕೊಂಡು ಕರಿತವ್ರೆ ಒಬ್ಬರು, ಅವನು ಈ ಕಡೆ ಕುತ್ಕೊಂಡು ಸುಮ್ಮನೆ ಹಂಗೆ ಸ್ವಲ್ಪ ಪೋಸ್ ಕೊಡ್ತಾ ಇದ್ದಾನೆ ಅಷ್ಟೇ. ಅದೇನು ಕರೆದ್ನೋ ಏನು ಬಿಟ್ನೋ ಗೊತ್ತಿಲ್ಲ ನನಗೆ. ಹಾಗೆ ಬೆಳಗಿನ ಜಾವದಲ್ಲಿ ನಮ್ಮ ಮನೆ ಸುತ್ತಮುತ್ತ ಸರೌಂಡಿಂಗ್ ಎಲ್ಲ ಹೆಂಗಿರುತ್ತೆ ತೋರಿಸ್ಕೊಡ್ತೀನಿ. ಅದರಲ್ಲೂ ಈಗ ಸ್ವಲ್ಪ ಮಳೆ ಗಾಳಿ ಚಿಲ್ಲಾಗಿರೋದಕ್ಕೆ, ಅಮ್ಮನ ಬ್ಯಾಗಲ್ಲಿ ಚಿಲ್ಲಾಗಿರೋದಕ್ಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಆಲ್ರೆಡಿ ಓ ಆಲೆ ಹೊಲನೇ ಉತ್ಬಿಟ್ಟು ಬತ್ತವ್ರೆ ನೋಡಿ. ಓ ರೈತರು ರೈತರು ಗುದ್ಬಿಟ್ಟತು, ಆಲೆ ಹೊಲ ಉಳ್ಬಿಟ್ಟು ಬರ್ತಾ ಇದೆಯಪ್ಪ. ಎಷ್ಟೊತ್ತಿಗೆ ಹೋಗಿದ್ರಿ? ಹಾಂ ಹ್ಞೂ ನೋಡಿ, ಇಷ್ಟು ವಯಸ್ಸಾಗಿದ್ರು ಈಗ ಹೋಗಿ ಹೊಲ ಉತ್ಬಿಟ್ಟು ಬತ್ತವ್ರೆ. ಈ ಎನರ್ಜಿ ಸಿಟಿಲಿರೋ ಗಂಡು ಮಕ್ಳುಗಳಿಲ್ಲ ಆಯ್ತಾ? ಇದು ಹಳ್ಳಿ ಲೈಫ್. ಆಲ್ರೆಡಿ ಸ್ವಲ್ಪ ಹಸುಗಳನ್ನೆಲ್ಲ ಇಟ್ಕೊಂಡು ಹೊಟ್ಟೋಗವ್ರೆ. ಇವಾಗೆಲ್ಲ ಸ್ವಲ್ಪ ಸೋನೆ ಮಳೆ ಎಲ್ಲ ಬಂದಿರೋದಕ್ಕೆ ನೋಡ್ತಾ ಇರ್ಬೋದು. ಇದು ಬಂದು ನಮ್ಮ ಜಮೀನು. ನಮ್ಮದ್ರಲ್ಲೂ ಕೂಡ ಅಮ್ಮ ಅಪ್ಪ ಉತ್ಬಿಟ್ಟು ಕಾಳೆಲ್ಲ ಚೆಲ್ಲಿದ್ದಾರೆ. ತಡ್ನಿ ಚೆಲ್ಲವ್ರೆ ಅನ್ಕೋತೀನಿ, ತಡ್ನಿ ಚೆಲ್ಲವ್ರೆ.
ಇದು ನಮ್ಮ ಮನೆ. ಇದು ನೋಡಿ ನಮ್ಮ ಮನೆ ಹಿಂದೆಗಡೆ ಬಾಗ್ಲಲ್ಲಿ ಬಂದರೆ ಇಷ್ಟೊಂದು ಫ್ರೆಶ್ ಗಾಳಿ ಸಿಗುತ್ತೆ, ಇಷ್ಟೊಂದು ಪ್ರಶಾಂತವಾದ ಜಾಗ ಸಿಗುತ್ತೆ. ನಮ್ಮ ಅಣ್ಣನ ಹೆಂಡತಿ ಆಲೆ ಹೊಲ್ದತ್ರ ಹೋಗಿ ಟೊಮೊಟೊ ಕೂಡ ಕುಯ್ಕೊ ಬತ್ತವ್ರೆ. ಟೊಮೊಟೊ ಹಾಕಿದ್ದೀರಾ? ನೀನ್ಯಾಕೆ ಹೋಗಿದೆ ಎಲ್ಪ್ ಮಾಡಕ್ಕೆ? ಏನು ಇಷ್ಟೇಯಾ ಕುಯ್ದು ಕೊಟ್ಬಿಟ್ಟು ಬಂದ್ರ? ಹಾಂ, ನಮ್ಮ ಅಣ್ಣನ ಹೆಂಡ್ತಿ, ದೊಡ್ಡಪ್ಪನ ಮಗನ ಹೆಂಡ್ತಿ. ನೋಡ್ತಾ ಇದ್ದೀರಲ್ಲ, ಎಲ್ಲರೂ ಉತ್ಬಿಟ್ಟು ಕಾಳು ಕಡ್ಡಿ ಎಲ್ಲ ಚೆಲ್ಲವ್ರೆ ಸುತ್ತ. ಈಗ ಬರುತ್ತೆ ಸರೌಂಡಿಂಗು. ಎಲ್ಲಿ ನೋಡಿದ್ರು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ನೋಡಿ, ಇಲ್ಲೆಲ್ಲ ಒಂದು ಕಸ ತೆಗಿತವ್ರೆ. ಹೊಲ ಎಲ್ಲ ಉತ್ಬಿಟ್ಟು ಲಾಸ್ಟಲ್ಲಿ ನೇಗ್ಲು ಜೊತೆಗೆ ಕಳೆ ಅಂತ ಹೋಗುತ್ತೆ, ಜುಂಗ್ಲು ಜುಂಗ್ಲು ಥರ, ಅದನ್ನೆಲ್ಲ ಆಯ್ದು ಬಿಸಾಕ್ತವ್ರೆ ನೋಡಿ. ಇದು ಹಳ್ಳಿಯ ಪರಿಶ್ರಮ, ರೈತರ ಪರಿಶ್ರಮ. ಅಲ್ಲಿ ಬಂದು ಹಸುಗಳೆಲ್ಲ ಕಟ್ಟವ್ರೆ ಇಟ್ಕೊಬಂದು. ಮೇಯೋದಕ್ಕೂ ತುಂಬ ದೂರ ಕರ್ಕೋಗೋದು ಬೇಡ, ಮತ್ತು ಅವಕ್ಕೆ ಬಿಸಿಲೂ ಆಗಲ್ಲ. ಎಷ್ಟು ನೆರಳಲ್ಲವೇ ನೋಡಿ ಮರದ ಕೆಳಗಡೆ. ಈ ಕಡೆನೂ ಕಟ್ಟವ್ರೆ ಹಸುಗಳನ್ನ. ಪುಟ್ಟ ಕರು ಮರು ಕರು ಕರು ಕೂಡ ಐತೆ, ಕಾಣಿಸ್ತೈತಾ? ಎಸ್, ಇದು ಬಂದು ನಮ್ಮ ಒಂದು ಹಳ್ಳಿಯ ವಾತಾವರಣ. ಹೊಗೆ ಸೊಪ್ಪು ಹಾಕೋರೆ ಆ ಕಡೆ ಎಲ್ಲ. ಇಷ್ಟು ಸಾಕು ಈಗ ಸದ್ಯಕ್ಕೆ. ಚೆನ್ನಾಗೈತೆ ಅಲ್ವಾ? ನಿಮ್ಗೆಲ್ರಿಗೂ ಹೆಂಗನ್ನಿಸ್ತು ನಮ್ಮ ಮನೆ ಸುತ್ತಮುತ್ತ ವಾತಾವರಣ? ಚೆನ್ನಾಗಿ ಅನ್ನಿಸ್ತಾ? ಆ ಯಾಕೆ ನೀನೇನಕ್ಕೆ ಕೊಟ್ಟೆ? ನೀನು ಕಿತ್ಕೋಬೇಕಿತ್ತು, ಒಂದು ಕೊಟ್ಬಿಟ್ಟೆ ಏಟ್ನ. ನಾನು ಇಲ್ಲಿ ನೆನ್ನೆ ಒಂದೆರಡು ರೀಲ್ಸು ಕೂಡ ಮಾಡಾಕಿದ್ದೀನಿ, ಚೆನ್ನಾಗೈತೆ ಅಂತ. ಮತ್ತು ಇದೆಲ್ಲ ಯಾರ್ದು ಬೇರೆಯವ್ರದ್ದಲ್ಲ, ಇದು ಬಂದು ನಮ್ಮ ಜಮೀನು ಕಾಣಿಸ್ತಿದೆಯಲ್ಲ ಇದು, ಅದು ಬಂದು ನಮ್ಮ ದೊಡ್ಡಪ್ಪಂದು, ಹತ್ರ ಪಕ್ಕದ್ದು ಬಂದು ನಮ್ಮ ದೊಡ್ಡಪ್ಪವ್ರದ್ದು. ಪೂರ್ತಿ ಸರೌಂಡಿಂಗ್ ಪೂರ್ತಿ ನಮ್ಮ ಬ್ಯಾಕ್ಗ್ರೌಂಡ್ದೇನೆ ಜಮೀನು. ನಮ್ಮ ಮಾವಿನ ಗಿಡಗಳು ಹಾಕೊಂಡವ್ರೆ. ಮುಕ್ತಾಸೊಳ ಗಿಡ ನೋಡಿ, ನಂದಿ ಬಟ್ಲು ಗಿಡ ಎಷ್ಟು ಚೆನ್ನಾಗಿ ಬಿಟ್ಟೈತೆ, ಇನ್ನೂ ಚೆನ್ನಾಗಿ ಬಿಡುತ್ತೆ. ಇವಾಗ ಮಳೆ ಸ್ಟಾರ್ಟ್ ಆಗೈತಲ್ಲ.
ಡಿಕ್ಕಿ ಹಾಕ್ತೀವಿ.
ಹಾಂ
ಫೋನ್ ಡಿಕ್ಕಿ ಒಳಕ್ಕೆ
ಸರಿ ಆಯಿತು.
ಅಲ್ಲಿ ನೋಡಿ, ಅಲ್ಲಿ ಗಾಡಿ ತಗೋಬಿಟ್ಟು ಬರ್ತಾ.
ಇಲ್ಲಿ ನೋಡಿ, ಇಲ್ಲಿ ಬಂದು ದಾಸವಾಳ ಗಿಡ ಹಾಕೊಂಡೈತೆ ನೋಡಿ. ಬೆಳಗ್ಗೆನೆ ಬಟ್ಟೆ ಒಕ್ಕತ್ತವ್ರೆ, ಎಷ್ಟು ಚೆನ್ನಾಗಿ ಮಾಡ್ಕೊಂಡವ್ರೆ ನೋಡಿ.
ತಿರ್ಕೆ ಹೋಗು.
ಇವರು ಕೂಡ ಒಳಗಡೆ ಪೂರ್ತಿ ಹೂವಿನ ಗಿಡ ಎಲ್ಲ ಹಾಕೊಂಡವ್ರೆ, ತೋರಿಸ್ತಾ ಇದ್ದೀನಿ ಚೆನ್ನಾಗಿ ಮಾಡ್ಕೊಂಡವ್ರೆ ಅಂತ. ಇಲ್ಲಿ ಪೂರ್ತಿ ಬಾಳೆ ಗಿಡಗಳು ಹಾಕ್ಬಿಟ್ಟಿದ್ರು, ಈಗ ತೆಗೆದ್ಬಿಟ್ಟವ್ರೆ. ಬಟ್ಟೆ ಒಗೆಯಕ್ಕೆ ಮಾಡ್ಕೊಂಡವ್ರೆ, ಆ ಕಡೆ ಹಾಕೊಂಡವ್ರೆ.
ನೋಡಿ ಇಲ್ಲಿ ಒಂದು,
ಕಾಲೇಜ್ಗೆ ಹೊರಟ್ರ ಮಕ್ಕಳು, ಬಾಯ್.
ಇಲ್ಲಿ ನೋಡಿ, ಇಲ್ಲಿ ಒಂದು ತಿರ್ಕಿಸಿ ಗಾಡಿ ತಗೋ ತಿರ್ಸ್ಕರದು.
ಅವನದು ತಿರ್ಕೆ ಶೋಕಿನ ಇನ್ನೇನೊಂದು.
ಹಾಯ್ ಫ್ರೆಂಡ್ಸ್, ನಮ್ಮ ತಾತನ ಗಾಡಿ ಇಸ್ಕೊಂಡ್ ಬಂದ್ಬಿಟ್ಟೆ
ಏಯ್ ಹೋಗ ಹಂಗ.
ನೋಡಿ.
ಫೋನ್ ಬೇಕಾ? ಫೋನ್ ಖುಷಿ, ಫೋನ್ ಬೇಕಾ? ಫೋನ್ ಬೇಕಾ? ಸಿಗ್ತದೆ ಬನ್ನಿ.
ನೋಡಿ.
ಕಣ್ಕಪ್ಪು ಐಲೈನರ್ ಅಮ್ಮ, ಐಲೈನರ್ ಐತೆ.
ಕೊಟ್ಬಿಟ್ಟು ಅಮ್ಮ, ಒಂದು ಕಂಟ ಎಸಿ ಅಮ್ಮ. ಅಮ್ಮ, ಒಂದು ಕಂಟ ಎಸಿರಿ.
ನೋಡಿ ಇಲ್ಲಿ, ಅದೇನು ಕಂಟಯಿಂದನಾ?
ಕಾಣಿಸುತ್ತೆ. ಹ್ಞೂ, ಬಾ ಇಲ್ಲಿ. ನಾವು ಚಿಕ್ಕವರಿದ್ದಾಗೆಲ್ಲ ಆಟ ಆಡ್ತಾ ಇದ್ದದ್ದು ನೋಡಿ. ಐ ಸಾರಿ, ಆ ಹೊಡೆದೋಯ್ತು. ಶಿಷ್ಯ ಚೆನ್ನಾಗಿರೋದು. ನೀಟಾಗಿ ಎತ್ತುತ್ತೀನಿ ನೀರು. ಬಂತು ಇದು, ಬಂತು ಬಂತು. ಒಂದು ಬರಲ್ಲ. ಮರಳಲ್ಮ, ಹಸಿ ಮರಳಲ್ಲಿ ಮಾಡಿರೋದು. ಅಮ್ಮ, ಒಂದು ಕಂಟೆ ಸಿಮ್ಮ.
ತಡ್ರಿ.
ಅಕ್ಕ, ನಮ್ಮಮ್ಮ ಮಸ್ಸೊಪ್ಪು ಸೊಪ್ಪು ಎಲ್ಲ ಕುಯ್ಕತ್ತವ್ರೆ ಅಡುಗೆಗೆ. ಸಖತ್ತಾಗೈತೆ ಸೊಪ್ಪು ಮಾತ್ರ, ಫ್ರೆಶ್ ಆಗಿ ಮಳೆ ಬಿದ್ದಿರೋದಕ್ಕೂ ಅದಕ್ಕೂ ಎಲ್ಲ ಹೊಸ ಚಿಗುರು. ಖುಷಿ ಯಶೋ, ಇಕ್ಬೇಡ ಯಶೋ.
ಏನಿವು?
ಆಟ ಆಡೋದು ಹಂಗೆ.
ಹೋಗಮ್ಮ.
ಹೊಡ್ದೆ ಬಿಡ್ತೀನಿ ಯಶೋ.
ಇನ್ನೊಂದೇ ಇದು.
ಬೇಡ.
ಮುರಿದೋಗೈತೆ.
ಹಿಂಗೆ ಹಸಿ ಮಣ್ಣು ಇರುತ್ತಲ್ಲ, ಅದನ್ನ ನೀಟಾಗಿ ಈ ರೀತಿ ಕಂಟಕ್ಕೆ ತುಂಬಿಟ್ಟು ಚೆನ್ನಾಗಿ ಹಿಂಗೆ ಪ್ರೆಸ್ ಮಾಡಬೇಕು. ಇನ್ನು ಅವಾಗೆಲ್ಲ ಮಣ್ಣಿನ ಮಡಕೆಗಳು ಕುಡ್ಕೆಗಳೆಲ್ಲ ಮಾಡ್ಕೊತಿದ್ದು. ನಾನು, ನಮ್ಮ ಅಕ್ಕ, ನನ್ನ ತಂಗಿ ಎಲ್ಲ ಆಡ್ಕೊಂಡು ಆಡ್ತಿದ್ದು.
ಹ್ಞೂ ಮಾಡ್ತೀವಿ.
ಕೆರೆ ಐತೆ ಅಲ್ಲಿ, ಕೆರೆಯಲ್ಲಿ ಮಣ್ಣು ಸಿಗುತ್ತೆ. ಅದೆಂತ ಮಣ್ಣಮ್ಮ ಅದು?
ಜೇಡಿ ಮಣ್ಣು.
ಅಲ್ಲಿ ಸಿಗೋದು ಹಳ್ಳಿ ಕಟ್ಟೆಲಿ?
ಜೇಡಿ ಮಣ್ಣು.
ಕೆರೆ ಮಣ್ಣು, ಅದ್ರ ಎರೆ ಮಣ್ಣು. ಅದೇ ಅದ್ರಲ್ಲಿ ತುಂಬಾ ಚೆನ್ನಾಗಿ ಮಡಕೆ ಕುಡ್ಕೆಗಳು ಬರ್ತವೆ. ಅದು ಅಕ್ಕ, ಅದನ್ನು ಒಂದ್ಸಾರಿ ಮದ್ನಿ ಮಾಡಿ ತೋರಿಸ್ಬೇಕು ಕಣಕ್ಕ, ಅಲ್ವಾ?
ಅಮ್ಮ, ಬರಬಾರ್ದು ಈಗ. ಬರಬಾರ್ದು ಈಗ.
ನೋಡಿ, ಈ ರೀತಿ ನೀಟಾಗಿ ಪ್ರೆಸ್ ಮಾಡ್ಬಿಟ್ಟು
ಬರಬಾರ್ದು ಈಗ, ಚೆನ್ನಾಗಿರ್ತದೆ ನೋಡಿ.
ಅದನ್ನ ಈ ರೀತಿ ಹಾಕ್ಬಿಟ್ಟು
<laughs> ನಾನು
ಸುಮ್ಮನೆ ಇದ್ಬಿಡು ನೀನು. ಏ ಹೋಗು, ಇದೇ ಕಂಟನೆ ಹೊಡೆದೋಯ್ತು.
ಆ ಥರ ಎಲ್ಲ ಪ್ರೆಸ್ಸೇ ಮಾಡಬಾರ್ದು. ನಮ್ಮಮ್ಮ ಪ್ರೆಸ್ ಮಾಡ್ತಾ ಕೂತೈತೆ. ಎತ್ತಮ್ಮ ನೀನು.
ಬರ್ಲಿಲ್ಲ, ಬರ್ಲಿಲ್ಲ ಕಣ.
ನಾವು ಒಂದ್ಸಲಿ ಮಾಡ್ತೀವಿ.
ಕಂಠ ಚೆನ್ನಾಗಿಲ್ಲ ಅದು, ಒಳಗಡೆ ಕಂಠ ಸ್ಮೂತ್ ಇರ್ಬೇಕು.
ರಾಜಮಂಡ್ರಿ ರಾಜಮಂಡ್ರಿನ.
ತೋರ್ಸಿಲಿ.
ಏಯ್.
ಏಯ್, ಹಂಗ್ ಮಾಡಿದ್ರೆ ಈ ರೀತಿಯಾಗಿ ಬರ್ತವೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತೈತೆ ಈ ತರ. ಅದ್ ಕಂಠ ಚೆನ್ನಾಗಿಲ್ಲ ಯಶು, ಪ್ರೆಸ್ ಮಾಡ್ಬೇಕು ಯಶು.
ಇರಮ್ಮ, ಪ್ರೆಸ್ ಮಾಡಂಗಿಲ್ಲ ಕಣಮ್ಮ.
ಪ್ರೆಸ್ ಮಾಡ್ಬೇಕು, ಪ್ರೆಸ್ ಮಾಡ್ದೆ ಬರ್ತಾವ ಅವು?
ಎತ್ತಮ್ಮ, ಈ ಕಂಠ ಚೆನ್ನಾಗಿಲ್ವ ನಮ್ಮ ನೋಡಿ, ಬತ್ತಲ್ವಾ?
ಬರಲ್ಲ ಯಶು, ಪ್ರೆಸ್ ಮಾಡ್ಬೇಕು ಅದು ನೀಟಾಗಿ ಕುತ್ಕೊಳ್ಳೋಕೆ. ನೋಡಿ ಎಷ್ಟು ಚೆನ್ನಾಗೈತೆ. ಟಡಾ. ಹಿಂಗೆ ಮಾಡ್ಕೊಂಡು ಅವಾಗೆಲ್ಲ ಆಟ ಆಡ್ತಾ ಇದ್ದುದು. ಇವಾಗ ಮಕ್ಳುಗಳೆಲ್ಲ ಆಟ ಆಡೋದೇ ಬಿಟ್ಬಿಟ್ರು.
ಮೊಬೈಲ್ ನೋಡ್ತಾರಲ್ಲ ಇನ್ನ ಕಡರು.
ಹ್ಞೂ, ಮೊಬೈಲಲ್ಲಿ ಗೇಮ್ ಆಡ್ಕೊಂಡು ಗೇಮ್ ಆಡ್ಕೊಂಡು ಕಾಲ ಕಳೀತವೆ. ಅಷ್ಟೊಂದು ಕೆರಿಬಾರ್ದು ಖುಷಿ. ನನ್ನ ಮಗನು ಟ್ರೈ ಮಾಡ್ತಾನಂತೆ. ಖುಷಿ, ಅಷ್ಟೊಂದು ಕೆರಿಬಾರ್ದು. ಇಲ್ಲಿ ನೋಡು,
ಏ, ಗಾರೆ ಕೇಳಿಸ್ತವನೆ, ಬಾಯಿಲಿ ಇಲ್ಲ ಆಗಿ ಬಾ.
ಕುತ್ಕೊಂಡ್ ಕೆರಿ, ಕುತ್ಕೊಂಡ್ ಕೆರಿ ಖುಷಿ, ಕುತ್ಕೊಂಡ್ ಕೆರಿ. ಒಂದು ಫೋಟೋ ತಗೋತೀನಿ. ಇಲ್ಲಿ ತೋರ್ಸು, ಇಲ್ಲಿ ಇಲ್ಲಿ ನೋಡ್ಕೊಂಡ್ ಕೆರಿ.
ಓಹೋ, ತಂದ ಇನ್ನೊಂದು ಕಂಟವ. ಅದಕ್ಕೆ ಮಕ್ಳುಗಳಿಗೆ ಅಲ್ಪ ಸ್ವಲ್ಪನಾದರೂ ಹಳ್ಳಿ ಆಟ ಊಟಗಳ ಬಗ್ಗೆ ಹೇಳ್ಕೊಡ್ಬೇಕು, ತೋರಿಸ್ಕೊಡ್ಬೇಕು. ಆಡಿ, ಎಷ್ಟು ಚೆನ್ನಾಗೈತೆ ನೋಡಿ, ಹಸ್ರು ಗ್ರೀನರಿ. ಸೊಪ್ಪು ಕುಯ್ಯೋದ್ರಲ್ಲಿ ಬಿಸಿ ಅಮ್ಮನು ಅಕ್ಕನು. ಅಮ್ಮ ಜೋಳ ಚೆಲ್ಲಿರೋದಾ?
ಅವ್ರು ಕೊಟ್ಟಿದ್ದಾರೆ.
ನಿಧಾನ ಕಲ್ತ್ಕೋಬೇಕು, ಕಲ್ತ್ಕೊಂಡು ಆಡಬೇಕು. ನೋಡು ಎಷ್ಟು ಚೆನ್ನಾಗೈತೆ ತಾನೇ ಇದನ್ನೆಲ್ಲ ಆಟ ಆಡಿದ್ರೆ ಇಂಟ್ರೆಸ್ಟಿಂಗಾಗಿ.
ಅಮ್ಮ ನೋಡ.
ಅದನ್ನು ನೀಟ್ ಮಾಡಬೇಕು ಅನ್ನೋದು ಬರ್ತದೆ. ನೀನು ಕಂಟ ತಂದ ತಗೋಬಾ, ತಗೊಬಂದು ಕುತ್ಕೊಂಡು ಆಟ ಆಡು.
ಈ ಕಂಟನೆ ತಗೋತೀನಿ.
ನೀಟಾಗಿ ಪ್ರೆಸ್ ಮಾಡಿಬಿಟ್ಟು ಒಂದೇ ಸಾರಿ ಪಟ್ಟನ್ನು ಹೊಡಿಬೇಕು.
ಅಮ್ಮ ಪ್ರೆಸ್ ಮಾಡಿದ್ರೆ ಬತ್ತ ಇಲ್ಲ ಕಣಮ್ಮ,
ಜಾಸ್ತಿ ಪ್ರೆಸ್ ಮಾಡಬಾರ್ದು, ಮೀಡಿಯಮಾಗಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿಬಿಟ್ಟು ಒಂದೇ ಸಾರಿ ಪಟ್ಟು ನೋಡಬೇಕು. ಈಗ ಹೊಡಿ, ಈಗ ಕೆಳಗೆ ಮಾಡ್ಬಿಟ್ಟು ಪಟ್ಟು ನೋಡಿ, ಹೊಡಿ, ಎತ್ತು ಬಡಿ ಇನ್ನೊಂದು ಸಾರಿ ಬರಲಿಲ್ಲ ಅಂದರೆ.
ಬತ್ತ ಇಲ್ಲ ಕಣಮ್ಮ, ನೋಡಿದೆ ನಾನು. ನಡಿ.
<laughs> ಮಾಡಿರೋದು ಆಳ್ಗಿಕ್ತಿ ಈಗ. ಏ ಬಾ, ವಿಶು ಕೈಲಿ ಹೇಳ್ಸ್ಕೊಳ್ಳಿ, ವಿಷಯ ಹೇಳ್ಕೊಡ್ತಾನೆ
ಗೊತ್ತೇನಾ? ಗೊತ್ತಾ?
ಗೊತ್ತು. ಇಲ್ಲಿ ಮಣ್ಣ ಅದ್ರ ಕಾರ್ಬಿಟ್ಟು ಮಣ್ಣ ಕಂಟಕ್ ಹಾಕೋದು, ಹಿಂಗೆ ತಟ್ಬಿಡೋದು ಅದರಲ್ಲಿ.
ನೋಡು. ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾನೆ ನಮ್ಮ ಅಣ್ಣನ ಮಗ.
ಆಮೇಲೆ ಹಿಂಗೆ ಇಟ್ಕೊಂಡು ಹಿಂಗೆ ಹೊಡಿಬೇಕು.
ನೋಡು, ಹಂಗೆ ಹೊಡಿಬೇಕು, ನೀಟಾಗಿ ಬರ್ತದೆ. ಹಂಗಲ್ಲಪ್ಪ, ಪ್ರೆಸ್ ಮಾಡಲಿಲ್ಲ ಅಂದರೆ ಮಣ್ಣಂಗೆ ನಿಂತತ್ತಲ್ಲಿ. ಸರಿ ಆಡ್ಕೊ ಬನ್ನಿ, ಒಳಗಡೆ ಇರ್ತೀನಿ. ವಿಶ್, ನೀನು ಯಾಕೆ ಹಂಗೆ ಕೂತಿದ್ಯಾ ರಾಜ್?
ಕೆಲ್ಸ ಇಲ್ಲವಲ್ಲ ಮಾಡಕ.
ಆಟ ಆಡ್ಬೇಕು ತಾನೇ.
ಈಗ ಅದನ್ನೇ ಮಾಡೋದು, ಈಗ ಹೋಗಿ ಆಟ.
ಬಾ ವಿಶು, ಬಿಸಿಲು ಬಾ, ಆಮೇಲೆ ಆಟ ಆಡ್ವೆ.
ಅಮ್ಮ ಅದೆಲ್ಲ ಬೊಮ್ಮ ಇಲ್ಲಿ.
ರಾಜ್, ರಾಜ್, ರಾಜ್,
ಅಮ್ಮ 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 ಅದೆಲ್ಲ ಬನ್ನಿ ಇಲ್ಲಿ.
ಸುಮ್ಮನೆ
ಹಸು ಮೇಸಕ್ ಹೋಗು ರಾಜ್. ಏ ರಾಜ್, ರಾಜ್,
ನನಗೆ ಇಲ್ಲಿ.
ಅಲ್ಲಿ ನೋಡಿ, ಅಲ್ಲಿ ಹಸ ಬಿತ್ತಾವನು ಗೂಬೆ.
ನೀನೆ ಯಾಕೋ ಬಿಚ್ತಾ ಇದೀ ಕರ. ಇವಾಗ ಎಲ್ಲರೂ ಕೂಡ ಊರಿಗೆ ವಾಪಸ್ ಹೊರಟ್ವಿ. ಒಂದು ಫಂಕ್ಷನ್ ಕೂಡ ಇತ್ತು, ಅಟೆಂಡ್ ಮಾಡಬೇಕಾಗಿತ್ತು. ಹಂಗಾಗಿ ನಾನು, ಅಕ್ಕ, ತಂಗಿ, ಅಪ್ಪ ಎಲ್ಲರೂ ಕೂಡ ಹೊರಟ್ವಿ. ಹಾಗೆ ಅಮ್ಮನ ಮನೆಯಿಂದ ಹೋಗ್ಬೇಕಾದ್ರೆ ಒಂದೆರಡು ಗಿಡ ಬೇಕಾಗಿತ್ತು ನನಗೂ ಅಕ್ಕನಿಗೂ. ಹಂಗಾಗಿ ನರ್ಸರಿಗೆ ಬಂದಿದ್ದೀವಿ. ನೋಡೋಣ ಸಿಗುತ್ತಾ ನಾವು ನೋಡೋಕೆ ಬಂದಿರೋ ಗಿಡ. ಹಾಗೆ ಯಾವ ಗಿಡ ತಗೊಂಡ್ವಿ ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಶಕೆಗೆಲ್ಲ ಹೆಂಗಾಗ್ಬಿಟ್ಟವೆ. ಈಗ ಮಳೆ ಬಂದಮೇಲೆ ಅದು ಒಂಚೂರು ಚಿಗುರವ ನೋಡಬೇಕು.
ಗಿಡಗಳೆಲ್ಲ ಚೆನ್ನಾಗಿ ಬಂದೈತೆ, ತುಂಬ ಗಿಡ ಐತೆ ನೋಡಿ. ವ್ಯಾಪಾರ ಮಾಡ್ತಾವ್ರೆ ವೀಲ್ ಚೇರ್ ಮೇಲೆ ಕೂತ್ಕೊಂಡು. ಆಗುವಂಥ ಕೆಲಸ ಮಾಡ್ಬೋದು ಅಂತ ಅಂದರೆ ಯಾರು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ಉದಾಹರಣೆ. ತೋರಿಸಿ, ತಗೋತೀವಿ. ಅದೇನಾ? ಎಂಥ ಕಷ್ಟದಲ್ಲೆಲ್ಲ ಜೀವನ ಮಾಡ್ತಾರೆ. ನಾವು ನಮ್ಮದೇನೇ ದೊಡ್ಡ ಕಷ್ಟ ಅಂದ್ಕೊಂಡಿರ್ತೀವಿ. ರೋಡ್ ಕೊಟ್ಬಿಟ್ಟಿಯೇ. ಫೈನಲಿ ನಾನು ಅಕ್ಕನೂ ಗಿಡನ ತಗೊಂಡ್ವಿ. ಅಕ್ಕ ಮತ್ತು ನಾನು ಇಬ್ರು ಒಂದೊಂದು ಮರಳೆ ಗಿಡ ತಗೊಂಡ್ವಿ. ಮತ್ತು ನನಗೊಂದು ದಾಸವಾಳ ಗಿಡ ಬೇಕಾಗಿತ್ತು, ಹಂಗಾಗಿ ಒಂದು ದಾಸವಾಳ ಗಿಡ ಕೂಡ ತಗೊಂಡೆ. ಒಳ್ಳೆ ರೇಟ್ಗೆ ಕೂಡ ಕೊಟ್ಟರು.
ಏನಂದ? ಏನಂದ?
ಬೇಕಾದರೆ ಅಕ್ಕನ್ನ ಕೂಡ ಅವ್ರ ಮನೆ ಹತ್ರ ಬಿಟ್ಟು, ತಂಗಿನೂ ಕೂಡ ಬಂದಿದ್ಲು ಮಗಳನ್ನ ಫಂಕ್ಷನಿಗೆ ಕರ್ಕೊಂಡೋಗೋಕ್ಕೆ ಅಂತ. ಅವಳು ಫಂಕ್ಷನಿಗೆ ಕರ್ಕೊಂಡು ಹೋದ್ಲು, ನಾನು ನಮ್ಮ ಮನೆಗೆ ಬಂದೆ. ಹಾಗೆ ನಾವೆಲ್ಲರೂ ಊರಿಂದ ಬಂದ್ವಿ. ಮತ್ತು ಇವನು ಬಂದು ನಮ್ಮ ಅಣ್ಣನ ಮಗ ವಿಶ್ವಾಸ್, ತೋರಿಸಿದ್ದೀನಲ್ಲ ಆಲ್ರೆಡಿ ನಾನು ಇವನನ್ನು. ಸೊ ರಜಕ್ಕೆ ಅಂತ ಒಂದೆರಡು ದಿನ ಇದ್ಬಿಟ್ಟು ಹೋಗ್ಬೇಕು ಬಾರಪ್ಪ ಅಂತ ಅಂದ್ಬಿಟ್ಟು ಕರ್ಕೊಬಂದೆ. ಬಂದ ತಕ್ಷಣ ಆಲ್ರೆಡಿ ರಮೇಶ್ ಮತ್ತು ನನ್ನ ದೊಡ್ಡ ಮಗ, ಚಿಕ್ಕ ಮಗ ಊರಲ್ಲೇ ಉಳ್ಕೊಂಡ. ಚಿಕ್ಕ ಮಗ ಮತ್ತು ಅಕ್ಕನ ಮಗ ಊರಲ್ಲೇ ಉಳ್ಕೊಂಡ್ರು. ಇವಾಗ ಅವ್ರ ಸರ್ದಿ ರಜಕ್ಕಿರೋದು. ಸೊ ನನ್ನ ದೊಡ್ಡ ಮಗನು ಮತ್ತು ನಮ್ಮ ಅಣ್ಣನ ಮಗನೂ ಕರ್ಕೊಬಂದೆ. ರಮೇಶ್ ಆಲ್ರೆಡಿ ಕರ್ನಾರೆಗೆ ಹೊರಟಿದ್ರು, ಹಂಗಾಗಿ ನನ್ನ ಮಗನು ಮತ್ತು ಇವನು ಕೂಡ ಕರ್ನಾರೆಗೆ ಹೋಗಿ ಊಟ ಎಲ್ಲ ಮುಗಿಸ್ಕೊಬಂದ್ರು. ಚೆನ್ನಾಗಿತ್ತಾ? ಹೊಟ್ಟೆ ತುಂಬ ತಿಂದ? ಸೊ ನನ್ನನ್ನು ಕರೆದ್ರು, ಬಟ್ ನನಗೆ ಊರಿಂದ ಬಂದು ನೆನೆ ಎಲ್ಲ ಗಾಡಿ ಓಡಿಸಿ ಸಕ್ಕದಂಗಾಗಿತ್ತು. ಹಂಗಾಗಿ ನಾನು ಬರಲ್ಲ, ನೀವು ಹೋಗಿದ್ದು ಬನ್ನಿ ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ಟು ನಾನು ಮನೇಲಿ ರೆಸ್ಟ್ ಮಾಡ್ತಾ ಇದ್ದೆ. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದೆ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಈಗ ಬಿಟ್ಟಿರುವಂಥ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, love you ಜಾಸ್ತಿ, ಬಾಯ್.